ಎಲ್ಲಯ್ಯ, ಇನ್ನು ಯಾರು ಬಂದಿಲ್ವಲ್ಲಯ್ಯ? ದೀಪ ಮನೆಗೆ ಬರ್ಬೇಕು ಅಂದ್ರೆ ಈ ಮನೆ ಎರಡು ಪಾಲಾಗ್ಬೇಕಂತೆ. ಮೀನಾಕ್ಷಿ, ಇವತ್ತು ಎರಡರಲ್ಲೊಂದು ತೀರ್ಮಾನ ಮಾಡ್ಬೇಕು ಅಂತಾನೆ ಬಂದಿದೀವಿ.
ಕೊನೆಗೂ ನಂದ ಗೋಕುಲದಂತಿರೋ ಮನೆನಾ ಅಮ್ಮ, ನನಗೆ ಈ ಪಾಲು, ಮನೆ ಮಧ್ಯೆ ಗೋಡೆ ಇವೆಲ್ಲ ಏನು ಬೇಡಮ್ಮ. ನಾನೆಲ್ಲಾದ್ರೂ ಕೂಲಿ ನಾನು ಮಾಡಿ ಬದುಕ್ತೀನಿ. ಈ ತರ ಮಕ್ಕಳು ಗುಣಶೇಖರ ಮಕ್ಕಳು ಕಚ್ಚಾಡ್ಕೊಂಡು ಮನೆ ಮಧ್ಯೆ ಗೋಡೆ ಹಾಕೊಂಡು ಬಾಳ್ತಾರೆ ಅನ್ನೋದು ನನಗೆ ಬೇಡಮ್ಮ, ನನಗೆ ಬೇಡ.
ಯಾಕೋ ಅಳ್ತಿದ್ಯಾ? ದೊಡ್ಡೋರಿದಾರಲ್ಲ, ಅವ್ರೇನೋ ಮಾತಾಡ್ತಾರೆ.
ಮೀನಾಕ್ಷಿ, ಸುಂದರ್, ಅಳೋದನ್ನ ನಿಲ್ಸಿ. ಮೀನಾಕ್ಷಿ, ನಿನ್ ಕೈ ಹಿಡ್ದಾಗ ನಿನ್ನ ಅಂಗೈಲಿ ಅಕ್ಷರ ರೀತಿ ನೋಡ್ಕೋತೀನಿ ಅಂತ ಮಾತು ಕೊಟ್ಟಿದ್ದೆ. ಆದ್ರೆ ಮಕ್ಕಳು ಬೆಳೆದು ದೊಡ್ಡವರಾಗೋವರೆಗೂ ನೋಡ್ಕೊಂಡೆ. ಈ ಮಕ್ಕಳಿಂದಾಗಿ ನಿನಗೆ ಬರೀ ಕಣ್ಣೀರ್ ಕಾಣಿಕೆನೆ ಕೊಟ್ಟೆ. ಏ ಮಹೇಂದ್ರ,
ನೋಡಿ, ಅದೇನ್ ಹಂಚ್ಬೇಕು ಅಂತಿದ್ದೀರೋ ಬೇಗ ಬೇಗ ಹಂಚ್ಬಿಡಿ, ನನಗ್ ಟೈಮ್ ಇಲ್ಲ.
ರೇ ಉಗ್ರಪ್ಪನವ್ರೆ, ಬನ್ರಿ. ಬರ್ತಾ ಇದ್ದಂಗೆ ಕುದುರೆ ಮೇಲೆ ಬಂದವ್ರ ಹಂಗ ಆಡ್ಬೇಡಿ ಕಣ್ರಿ, ಬನ್ರಿ. ಒಡ್ದು ಹೋಗಿರೋ ಸಂಸಾರನ ಒಂದ್ ಮಾಡ್ಬೇಕು ಅಂತ ನಾವು ಬಂತಿದೀವಿ, ಬನ್ರಿ, ಸಾಕು ಬನ್ರಿ.
ನೋಡಿ, ಕೂಡ್ಕೊಂಡ್ ಸಂಸಾರ ಮಾಡ್ಲಿ ಅಂತ ಕರ್ಕೊಂಡ್ ಬಂದಿಲ್ಲ ರಾಜಣ್ಣ ಅವ್ರೇ. ನನ್ನ ಮಗಳು ಅಳಿಯನ್ಗೆ ಏನ್ ಬರಬೇಕು ಬಂದ್ಬಿಡ್ಲಿ.
ರೇ, ಇದನ್ ಕೇಳ್ಬೇಕಾಗಿರೋ ನೀವಲ್ಲ ಕಣ್ರಿ, ನಿಮ್ ಅಳಿಯ. ಇದು ಒಡೆದೋಗಿರೋ ಸಂಸಾರನ ಒಂದುಗೂಡ್ಸಿ ಸರಿ ಮಾಡ್ಕೊಂಡು ಹೋಗೋಕೆ.
ನೋಡು, ಇದೆಲ್ಲ ಏನು? ಇದೆಲ್ಲ ಬೇಡ, ನಾವೆಲ್ಲ ಒಟ್ಟಿಗೆ ಬಾಳ್ತೀವಿ, ದಾಯಾದಿಗಳ ತರ ಪಾಲಾಗೋದ್ ಬೇಡ ಅಂತ ನೀನಾದ್ರೂ ಹೇಳು.
ನೋಡಿ, ಅವ್ರೇನ್ ಹೇಳ್ತಾರೆ, ನನ್ನ ಮಾತನ್ನೇ ಅವ್ರು ಕೇಳೋದು. ನೋಡ್ರಿ, ಈ ಮನೆ ಬಿಟ್ಟು ಹೋಗೋಣ ಬನ್ನಿ. ನಾನು ನಮ್ಮ ಅಪ್ಪನ್ಗೆ ಹುಟ್ಟಿಲ್ಲ ಅಂತ ಸಾರಿ ಸಾರಿ ಹೇಳ್ಬಿಟ್ಟು.
ಅದಪ್ಪ ವರ್ಷೆ ನಡೀರಿ ಹೇಳಿ ಅಂದ್ರೆ ಇವ್ರ ಹತ್ರ ಎಂತ ಮಾತು?
ರೇ ಉಗ್ರಪ್ಪನವ್ರೆ, ಎಲ್ಲ ನೀವ್ ನೀವೇ ಮಾತಾಡ್ಕೊಂಡ್ರೆ ನಮ್ಮನ್ನೆಲ್ಲ ಯಾಕ್ರಿ ಕರ್ಸೋದ್ರಿ? ಗುಣಶೇಖರ್ ಅವ್ರೆ, ಜೇನುಗೂಡಂತ ಸಂಸಾರಕ್ಕೆ ಕಲ್ಲು ಬಿದ್ದಾಗಿದೆ, ಸರಿಪಡ್ಸಕ್ ಆಗಲ್ಲ ಕಣಯ್ಯ. ಬಾ, ಮುಂದೆ ಏನ್ ಮಾಡ್ಬೇಕೋ ಅದನ್ ಮಾಡು. ಬೇಡ ಕಣಯ್ಯ ಬೇಡ. ದತ್ತೂರಿ ಗಿಡ ಯಾವತ್ತಾದ್ರೂ ಗಂಧದ ಗಿಡ ಆದದೇನಯ್ಯ? ದತ್ತೂರಿ ಬೀಜ ಬಿತ್ಬಿಟ್ಟು ಹೋಗೋನೆ ಬೊಡ್ಡಿ ಹೇದವ. ಏನ್ ಮಾಡ್ಬೇಕು ಅದನ್ನ ಮಾಡು. ಬೇಡ ಕಣಯ್ಯ ಬೇಡ. ನಿನ್ ಸೊಸೆನೂ ಸರಿ ಇಲ್ಲ, ನಿನ್ ಬೀಗ್ನೂ ಸರಿ ಇಲ್ಲ, ಥರ್ಡ್ ಕ್ಲಾಸ್ ಮನ್ ಮಕ್ಳು. ನೀ ಯಾವಾಗ ಏನ್ ಬೇಕು ಅದನ್ನ ಕೊಟ್ಬಿಡು. ಬೇಡ, ನಡಿ ನಡಿಯಪ್ಪ ನಡಿ.
ಮೀನಾಕ್ಷಿ, ಒಳಗಡೆ ಹೋಗಿ ಪಾತ್ರೆ ಪಗಡನೆಲ್ಲ ಇಬ್ರಿಗೂ ಸಮನಾಗಿ ಹಂಚ್ಬಿಡು. ಸುಂದರ್, ಒಳಗಡೆ ಹೋಗಿ ಆಸ್ತಿ ಪತ್ರ ತಗೊಂಡ್ ಬಪ್ಪ.
ನೋಡಿ, ಈ ಪಾಲ್ ಮಾಡೋ ವಿಚಾರದಲ್ಲಿ ನನ್ನ ಅಳಿಯನ್ಗೆ ಒಂದು ಕಡ್ಡಿ ತುಂಡಾದ್ರು ನಾನೊಪ್ಪಕ್ಕಿಲ್ಲ.
ಏಯ್ ಸುಮ್ನಿರಯ್ಯ ಸಾಕು, ಯಾಕಯ್ಯ ಹಿಂಗ ಅರ್ಚ್ಕತೀಯ? ಇದನ್ ಕೇಳ್ಬೇಕಾಗಿರೋ ನೀನಲ್ಲ ಕಣಯ್ಯ, ನಿನ್ನ ಅಳಿಯ. ಮದ್ದ ಮಧ್ಯೆ ಕೋತಿ ತರ ಆಡ್ಬೇಡ, ಸುಮ್ನಿರಯ್ಯ ವಸಿ.
ಅಪ್ಪ ತಗೊಳ್ಳಿ ಆಸ್ತಿ ಪತ್ರ.
ರಾಜಣ್ಣವ್ರೆ, ತಗೊಳ್ಳಿ ಆಸ್ತಿ ಪತ್ರ. ಇಡೀ ಸಮಸ್ತ ಆಸ್ತಿನೂ ಅವ್ರಿಬ್ಬರ ಹೆಸ್ರಿಗೂ ಮಾಡಿಟ್ಟಿದ್ದೀನಿ.
ಸರಿ,
ಅವ್ರವ್ರ ಹೆಸರಲ್ಲಿರೋ ಪತ್ರನ ಅವ್ರ ಕೈ ಕೊಟ್ಬಿಡಿ.
ಸರಿ. ಎಲ್ಲ ಆಸ್ತಿನೂ ಮಕ್ಕಳಿಗೆ ಹಂಚ್ತಿದ್ದೀರಲ್ಲ, ಒಟ್ಟಿನ ಪಾಲು ಅಂತ ನಿಮ್ಗೂ ಏನಾದ್ರೂ ಗಂಡ ಹೆಂಡತಿಗೆ ಇಟ್ಟಿದ್ದೀರೇನಪ್ಪ ಗುಣಶೇಖರ?
ಇರೋದ್ರಲ್ಲಿ ಹಂಚ್ಕೊಂಡು ಇವರಿಂದ ದೂರ ಆಗಕ್ಕೆ ನಮ್ಗೆ ಇಷ್ಟ ಇಲ್ಲ ರಾಜಣ್ಣ. ನಾವು ಸತ್ರು ಮಕ್ಳ ಜೊತೆನೆ ಬದುಕಿದ್ರು ಮಕ್ಳು.
ಹ, ಇದಕ್ ನೀವೇನ್ ಹೇಳ್ತೀರಪ್ಪ?
ನೋಡಿ, ಕೊಟ್ಟ ಮೇಲೆ ಮತ್ತೆ ಅದ್ ಕೊಡಿ ಇದ್ ಕೊಡಿ ಅಂತ ಅನ್ನಬಾರ್ದು.
ಅದಕ್ಕೆ ನೀನೇ ಮಾಫ್ ಮಾಡ್ತೀಯ.
ಒಂದೇ ಮಾತಿರ್ಬೇಕು.
ಬೇಕೇ ಬೇಕಂತ ಅವ್ರಿಗೆ.
ರೀ, ಎಲ್ಲ ನೀವು ಹೇಳೋ ಹಾಗೆ ಸಮವಾಗಿ ಹಂಚಿದ್ದೀನಿ.
ದೀಪಾ, ಸಮಾಧಾನನೇನಮ್ಮ?
ಹೌದು.
ಹಾ ನೋಡಿ ನೋಡಿ ಮೀನಾಕ್ಷಮ್ಮನವ್ರೆ, ನಿಮ್ಮ ಯಜಮಾನ್ರು ಎಲ್ಲ ಆಸ್ತಿನೂ ಮಕ್ಕಳಿಗೆ ಹಂಚ್ಬಿಟ್ರು, ನಿಮ್ಗೆ ಅಂತ ಏನು ಉಳಿಸಿಲ್ಲ. ನೋಡಿ ಮೀನಾಕ್ಷಮ್ಮನವ್ರೆ, ಮುಂದೆ ಏನ್ ಮಾಡ್ಬೇಕು ಅಂತಿದ್ದೀರಾ? ನೀವೇ ತೀರ್ಮಾನ ಮಾಡಿ ಹೇಳ್ಬೇಕು.
ಹೇಳೋದು ಕೇಳೋದು ಏನಿದೆ, ಅವ್ರು ಹೇಗೆ ಹೇಳ್ತಾರೋ ಹಾಗೆ.
ಇದಕ್ ನೀವೇನ್ ಹೇಳ್ತೀರ್ರಿ?
ನೀವು ಹಿರೀಕರ ಯಜಮಾನರು, ನೀವು ಹೆಂಗೆ ಹೇಳ್ತಾರೆ ಹಂಗೆ ರಾಜಣ್ಣವ್ರೆ.
ಒಬ್ಬರಿಗೆ ಬಿಡ್ಬೇಡ್ರಿ, ಎಲ್ರೂ ಸೇರಿ ಮಾತಾಡಿ. ನೋಡಿ ಉಗ್ರಪ್ಪನವ್ರೆ, ತುಂಬಿದ ಸಂಸಾರದಲ್ಲಿ ಒಳ್ಳೇದು ಕೆಟ್ಟದು ಎಲ್ಲ ತಿಳಿದಿರ್ಬೇಕು. ನೀವೇ ಹಿರೀಕರಾಗಿದ್ಕೊಂಡು ಸಂಸಾರ ಒಡಿಬಾರ್ದು. ಒಳ್ಳೇದಾಗಿ ನೀವೇ ಏನು ಹಂಚಿ ತಳಿ.
ಸರಿ ತಗೊಳ್ರಪ್ಪ. ಸುಂದ್ರ ತಗೊಳಪ್ಪ ನೀನು. ಶಂಕರ ಬಾರಪ್ಪ, ಸರಿಯಾಗಿದ್ಯಾ? ಅಂದಾಗೆ ಆಸ್ತಿ ಏನೋ ಹಂಚಿದ್ದಾಯ್ತು. ನಿಮ್ಮಪ್ಪ ಅಮ್ಮನ್ನ ಯಾರ್ಯಾರು ಯಾರ್ಯಾರು ವಸ್ತುವಲ್ಲಿ ಇಟ್ಕೋತೀರ ಅಂತ ನೀವೇ ಹೇಳ್ರಪ್ಪ. ಶಂಕರ ನೀನ್ ಹೇಳಪ್ಪ, ನಿನಗೆ ತಾಯಿ ಬೇಕೋ ಇಲ್ಲ ನಿಮ್ಮ ತಂದೆ ಬೇಕೋ?
ಇಲ್ಲ ಇಲ್ಲ, ನನಗೆ ನನ್ನ ತಂದೆ ತಾಯಿ ಇಬ್ರು ಸಹ ನನ್ನ ಜೊತೆಲಿ ಇರ್ಬೇಕು. ಈ ಆಸ್ತಿ ಮನೆ ಮಠ ಏನು ಬೇಡ, ನನಗೆ ನನ್ನ ತಂದೆ ತಾಯಿ ದೇವರುಗಳಿಬ್ರು ಬೇಕು.
ರೀ ಬನ್ರಿ ಇಲ್ಲಿ. ಅರ್ಥ ಆಯ್ತಾ? ಹಾ ಹೇಳಿ.
ಏ ಸುಂದರ್, ನನ್ಗೆ ತಂದೆ ತಾಯಿ ಬೇಡ, ತಂದೆ ತಾಯಿ ಬೇಡ, ಆಸ್ತಿ ಆಸ್ತಿ ಮಾಟ ಏನು ಬೇಡ, ತಂದೆ ತಾಯಿ ಬೇಕು ಅನ್ನೋದಕ್ಕೆ ನೀನೇನ್ ಕಲಿಯೋದು ಕರ್ಣ ಅಲ್ಲ.
ತಂದೆ ತಾಯಿ.
ನಿನ್ನೊಬ್ಬನಿಗೆಲ್ಲ ಅವ್ರ ತಂದೆ ತಾಯಿ, ನನ್ಗೂ ಕೂಡ ಅವ್ರು ನನ್ನ ಜೊತೆಲಿ ಇರ್ತಾರೆ ಬಿಡು.
ಸರಿಯಾಗಿ ಹೇಳಿದ್ರಿ ಹೇಳಿ ಅಂದ್ರೆ ಇನ್ನೂ ಏನು ಹರಿಕತೆ ಕೇಳ್ತಾ ಇದ್ದೀರಾ? ನಿಮ್ಮ ಅಮ್ಮನ್ನ ಎಳ್ಕೊಂಡು ನಡೀರಿ, ನಿಮ್ಮಪ್ಪ ಆ ಸುಂದ್ರನ್ ಜೊತೆಲಿ ಇರ್ತಾರೆ.
ನಾನು ಎಲ್ಲೂ ಬರಲ್ಲ, ನನ್ನ ಗಂಡನ್ ಬಿಟ್ಟು ನಾನು ಎಲ್ಲೂ ಬರೋದೇ ಇಲ್ಲ. ನೋಡು, ನಾನು ನಿಮ್ಮಪ್ಪ ಎರಡು ದೇಹ ಇರ್ಬೋದು, ಆದ್ರೆ ಜೀವ ಒಂದೇ ಕಣ್ರು. ನಮ್ಮನ್ನ ದೂರ ಮಾಡ್ಬೇಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಗಂಡನ್ನು ದೂರ ಮಾಡ್ಬೇಡಿ ರೀ. ನಿಮ್ಮನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ.
ರೀ ಬನ್ನಿ ಇಲ್ಲಿ. ನೋಡಿ, ಇಬ್ಬರನ್ನ ಸಾಕೋ ಕರ್ಮ ನಮ್ಗೆ ಯಾಕ್ರಿ ಬೇಕು? ಹೇಗಿದ್ರು ನಮ್ಮ ಮನೆ ಕೆಲ್ಸಕ್ಕೆ ಒಬ್ಳು ಹೆಂಗ್ಸು ಬೇಕು ಅಂತ ಹೇಳಿದ್ರಿ ಅಲ್ವಾ? ಅದಕ್ಕೆ ನನಗೆ ನನ್ನ ತಾಯಿ ಬೇಕು ಅಂತ ಕೇಳಿ, ಅರ್ಥ ಆಯ್ತಾ?
ಲೈ, ಅದು ಅದು ಅಪ್ಪ ಅಮ್ಮನ್ನ ಬೇರೆ ಮಾಡ್ಬಾರ್ದು ಕಣೆ.
ಏನದು? ನೋಡಿ, ಅದು ಇದು ಏನು ಬೇಕಾಗಿಲ್ಲ. ಕೇಳಲ್ಲ ಅಂದ್ರೆ ನೀವು ಸುಮ್ಮನೆ ರೀ, ನಾನೇ ಕೇಳ್ತೀನಿ.
ನಿನ್ನಿಷ್ಟ, ಏನಾದ್ರೂ ಮಾಡ್ಕೋ, ಯಾರನ್ನಾದ್ರೂ ಕೇಳ್ಕೋ.
ಏನ್ರಪ್ಪ ಚರ್ಚೆ? ಒಂದ್ ಸ್ವಲ್ಪ ನಮಗೂ ಒಂದ್ ಸ್ವಲ್ಪ ಹೇಳಿ ಏನು ಅಂತ.
ನೋಡಿ, ನಮ್ ಜೊತೆಲಿ ನಮ್ಮ ಅತ್ತೆ ಇರ್ತಾರೆ, ನಮ್ಗೆ ಮಾವ ಬೇಕಾಗಿಲ್ಲ. ಮಾವನವ್ರನ್ನ
ನಾನೆಲ್ಲೂ ಬರಲ್ಲ, ನನ್ ಗಂಡನ್ ಬಿಟ್ಟು ನಾನು ಎಲ್ಲೂ ಬರಲ್ಲ, ಬರಲ್ಲ, ಬರಲ್ಲ.
ಹ, ಸಾರ್ಥಕವಾಯ್ತು ಕಣ್ರಪ್ಪ, ಸಾರ್ಥಕವಾಯ್ತು. ಇಂಥ ತಂದೆ ತಾಯಿಗೆ ಒಳ್ಳೆ ಮಕ್ಳು ಉಟ್ಬಿಟ್ರಿ, ಸಾರ್ಥಕವಾಯ್ತು ಕಣ್ರಯ್ಯ.
ಏ ಶಂಕರ, ಸುಂದರ, ಜೀವ ಇಲ್ದಿರೋ ವಸ್ತುಗಳನ್ನೆಲ್ಲ ಹಂಚ್ಕೊಂಡ್ರಿ ಓಕೆ, ಆದ್ರೆ ನಿಮ್ಗೋಸ್ಕರ ಹಗಲು ರಾತ್ರಿ ಒಳ್ಳೇದನ್ನ ಬಯಸೋ ಈ ಜೀವಗಳನ್ನ ಹಂಚ್ಕೊತಾ ಇದ್ರಲ್ಲ, ನೀವು ಮನ್ಸಲ್ಲ ಕಂಡ್ರು, ಮನ್ಸಲ್ಲ, ರಾಕ್ಷಸರು.
ಅಮ್ಮ ಅಮ್ಮ, ನೀನು ನಮ್ಗೆ ನಮ್ಮ ಜೊತೆಲೆ ಬಂದ್ಬಿಡಿ ಅಮ್ಮ, ನಮ್ ಜೊತೆಲೆ ಬಂದ್ಬಿಡಿ.
ಅದು ಸಾಧ್ಯ ಇಲ್ಲ. ಅಪ್ಪ ಅಮ್ಮ ಒಬ್ಬೊಬ್ರು ಒಬ್ಬೊಬ್ರ ಜೊತೆಲಿ ಇರ್ಬೇಕು. ಯಾಕೆಂದ್ರೆ ಆ ದೇವ್ರು ಎಲ್ಲ ಕಡೆ ಇರೋದಕ್ಕಾಗಲ್ಲ ಅಂತ ತಂದೆ ತಾಯಿನ ಸೃಷ್ಟಿ ಮಾಡಿರೋದು. ತಂದೆ ತಾಯಿ ಇಬ್ರನ್ನು ನೀನೇ ಇಟ್ಕೊಂಡ್ರೆ ಆ ಪುಣ್ಯವೆಲ್ಲ ನಿನ್ಗೆ ಸೇರ್ದಂಗಾಗುತ್ತೆ. ಆ ಪುಣ್ಯದಲ್ಲಿ ಅರ್ಧದಷ್ಟು ಪುಣ್ಯವಾದ್ರು ನನಗ್ ಬೇಡವೇನೋ? ಏನು ಅರೆಯದ ಮುಗ್ಧ ಮನಸ್ಸಿನವಳು ತಾಯಿ. ಆ ದೇವರು ನನ್ನ ಹತ್ರನೇ ಇರ್ಲಿ ಬಿಡೋ.
ಇಲ್ಲ, ನಾನ್ ಬರಲ್ಲ, ಬಿಟ್ಬಿಡು, ಬಿಡು.
ಸರಿಯಾಗಿ ಹೇಳಿದ್ರೆ ಹೇಳಿ ಅಂದ್ರೆ ಇನ್ನು ಇವರ ಹರಿಕತೆನೇ ಕೇಳ್ಕೊಂಡು ಕೂತಿದ್ದೀರಲ್ಲ, ಹೇಳ್ಕೊಂಡು ನಡೀರಿ ನಿಮ್ ತಾಯಿನ.
ಇಲ್ಲ ಅಂದ್ರೆ ನಾನ್ ನಿಮ್ಮನ್ ಬಿಟ್ಟು ಎಲ್ಲೂ ಬರಲ್ಲ. ಬೇಡ ಕಣೋ, ಅಪ್ಪ ಅಮ್ಮನ ದೂರ ಮಾಡಿ ಪಾಪ ಅನ್ಸ್ಕೋಬೇಡ, ಬಿಡ ನನ್ನ.
ನೋ, ಬಿಡ್ಸು.
ಅತ್ತೆ, ನಿಮ್ಗೆ ನಮ್ಮನ್ನ ಪಾಲು ಅಂತ ಕೊಟ್ಟಾಯ್ತು. ಈ ಮುದಿ ವಯಸ್ಸಲ್ಲೂ ಗಂಡ ಗಂಡ ಅಂತ ಯಾಕೆ ಸಾಯ್ತಾ ಇದೀಯಾ? ನೋಡಿ, ಬನ್ನಿ ಹೋಗೋಣ, ಬನ್ನಿ ಹೋಗೋಣ,
ಬಿಡ, ಬೇಡ, ನಾನ್ ಬರಲ್ಲ.
ಬಿಡಿ, ಇಡ್ಸು ಇಡ್ಸು, ಬಿಡುಬಿಡ
ರೀ, ಅಯ್ಯೋ ರೀ,
ಬನ್ನಿ ಅತ್ತೆ.
ಬಿಡು ಕೈ.
ರೀ, ನನ್ನ ಬಿಟ್ಟು ಅಯ್ಯೋ, ನನ್ನ ಗಂಡನ್ ಬಿಟ್ಟು ಬರಲ್ಲ.
ಅಯ್ಯೋ ಪಾಪ.